ನಮಸ್ಕಾರ ಕೇಳುಗರೆ, ನಮ್ಮ ಜೊತೆ ಇದ್ದಾರೆ PM Sunanda, Kodagu ಜಿಲ್ಲೆ ಸೋಮವಾರಪೇಟೆ ತಾಲೂಕು ಗೋಣಿಮಾರೂರಿನವರು. ಮೂಲತಃ ಕೃಷಿ ಮನೆತನದವರು, ನಾಟಿ ವೈದ್ಯೆಯಾಗಿ ಚಿರಪರಿಚಿತರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಮೇಡಮ್, ಒಬ್ಬ ಕೃಷಿ ಮಹಿಳೆಯಾಗಿ, ನಾಟಿ ವೈದ್ಯೆಯಾಗಿ, ಜೊತೆಗೆ ಒಂದಷ್ಟು ಸಾಹಿತ್ಯದ ಕೃಷಿಯನ್ನ ಮಾಡಿಕೊಂಡು ಬೆಳೆದು ಬಂದಂಥವರು. ಈ ನಿಮ್ಮ ಪಯಣ ಯಾವಾಗ ಆರಂಭ ಆಯಿತು? ನಾಟಿ ವೈದ್ಯ ವೃತ್ತಿಯನ್ನ ಯಾವಾಗದಿಂದ ಆರಂಭಿಸಿದ್ರಿ ಹೇಳಿ ಮೇಡಮ್.
ನಾನು ಸಾಮಾನ್ಯವಾಗಿ ಈಗ 40 ವರ್ಷದಿಂದ ನಾಟಿ ವೈದ್ಯ ಮಾಡ್ತಾ ಇದ್ದೇನೆ.
ಹ್ಮ್
ಅದರೊಟ್ಟಿಗೆ ಕೃಷಿ ಇದೆ, ಸ್ವಲ್ಪ ಕಾಫಿ, ಒಳ್ಳೆ ಮೆಣಸು, ಆಮೇಲೆ ಗೆಣಸು, ಶುಂಠಿ, ಭತ್ತ, ಅರಿಶಿಣ ಎಲ್ಲನೂ ಸಾಮಾನ್ಯ ಔಷಧಿಗೆ ಬೇಕು ಅಂದರೂ ಸಾವಯವಗಳನ್ನು ಎಲ್ಲ ಸ್ವಲ್ಪ ಸ್ವಲ್ಪ ಮನೆ ಹತ್ರ ಹಾಕ್ಕೊಳ್ತೇನೆ.
ಹ್ಮ್ ಹ್ಮ್
ಅದರ ಜೊತೆಗೆ ಔಷಧಿನೂ ಮಾಡಿಕೊಂಡು ನನ್ನ ಒಂದು ಕಾಲ ಮೇಲೆ ನಾನು ನಿಲ್ಲುವಷ್ಟು ಸಾಮರ್ಥ್ಯ ಪಡೆದಿದ್ದೇನೆ.
ಹ್ಮ್ ಹ್ಮ್ ಹಾಂ
ನಾನು ಒಂಟಿ ಮಹಿಳೆ, ಗಂಡ ಮಕ್ಕಳು ಯಾರೂ ಇಲ್ಲ.
ಹಾಂ
ಅಮ್ಮ ಇದ್ದರು, ಅಮ್ಮ ತೀರಿ ಹೋದರು. ಹಾಗೆ ಒಂಥರ ಕೆಚ್ಚು ಬಂದಿದೆ ಬದುಕಿನಲ್ಲಿ, ಸ್ವಾಭಿಮಾನ ಬೆಳೆಸ್ಕೊಂಡಿದ್ದೇನೆ. ಅಂದರೆ ಯಾರ ಹತ್ರ ಒಂದು ಬೇಡಬಾರ್ದು, ಕಷ್ಟಪಟ್ಟು ದುಡಿಬೇಕು, ಈ ಥರದ ಒಂದು ಮನೋಭಾವ ನಂದು.
ಹ್ಮ್ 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 ಈ ನಾಟಿ ವೈದ್ಯ ಪದ್ಧತಿಯನ್ನ ನೀವು ಯಾರಿಂದ ಕಲ್ತ್ರಿ?
ಅದು ನನ್ನ ಅಮ್ಮ ನನಗೆ ಮೊದಲಿಂದ ಚಿಕ್ಕದಿಂದೇ ನನಗೆ ಅದು ತುಂಬ ಇಷ್ಟ ಇತ್ತು, ಔಷಧಿ ಬಗ್ಗೆ ತುಂಬ ಇಷ್ಟ ಇತ್ತು.
ಹ್ಮ್
ಮತ್ತು ಓದುವಾಗಲೂ ನನಗೆ ಮೆಡಿಕಲ್ ಮಾಡಬೇಕು, ಅದರಲ್ಲೂ ಮನಃಶಾಸ್ತ್ರಜ್ಞ ಆಗಬೇಕು ಅಂತೆಲ್ಲ ಆಸೆ ಇತ್ತು ನನಗೆ.
ಹ್ಮ್ ಹ್ಮ್
ಹಾಗೆ PUCಯಲ್ಲಿ ಸೈಕಾಲಜಿನೇ ತಗೊಂಡಿದ್ದೆ.
ಹ್ಮ್
ಆದರೆ ನನಗೆ ಓದಲಿಕ್ಕೆ ಅಷ್ಟು ಅನುಕೂಲ ಆಗಲಿಲ್ಲ, ಹಾಗೆ ಮನೇಲೇ ಇದ್ದೆ.
ಹ್ಮ್
ಅಮ್ಮನ ಈ ಕಸುಬಲ್ಲಿ ನನಗೊಂದು ಸ್ವಲ್ಪ ತುಂಬ ಆಸಕ್ತಿ ಇತ್ತು. ಹಾಗೆ ಇದನ್ನೇ ನಾನು ನನ್ನ ಜೀವನದ ಒಂದು ಆಧಾರ ಆಗಿ ಮಾಡ್ಕೊಂಬಿಟ್ಟೆ.
ಹ್ಮ್ ಹ್ಮ್ ಈ ನಾಟಿ ವೈದ್ಯದಲ್ಲಿ ಯಾವುದಕ್ಕೆಲ್ಲ ಔಷಧಿಯನ್ನು ಕೊಡ್ತೀರಿ?
ಸರ್ಪಸುತ್ತು, ಇಸುಬು, ಕಾಮಾಲೆ, ಮೂಲವ್ಯಾಧಿ, ಬಂಜೆತನ, ಕಿಡ್ನಿ ಕಲ್ಲು, ಅರೆತಲೆನೋವು, ಬಿಳಿ ಸೆರಗು, ಕೂದಲು ಉದುರುವಿಕೆ, ಸಾಮಾನ್ಯ ತುಂಬ ಇದೆ ಇನ್ನೂ.
ಹ್ಮ್ ಹ್ಮ್
ಅಂದರೆ ದೊಡ್ಡದಾಗಿ ಇದನ್ನು ನಾನು ಹೇಳಬಲ್ಲೆ.
ಹಾಂ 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 ಇದಕ್ಕೆಲ್ಲ ಕೊಡ್ತಾ ಇರ್ತೀರಿ.
ಹೌದು ಹೌದು
ಇದು ಏನು ಮನೆಯಲ್ಲೇ ಇದನ್ನು ಕೊಡ್ತಾ ಇರುವಂಥದ್ದ ಹೇಗೆ?
ಹೌದು. ಅವರೀಗ ಬಂದು ಹೇಳಿದರೆ ಆಮೇಲೆ ನಾನು ಅವರು ಈ ಫಸ್ಟ್ ಫೋನ್ ಮಾಡಿ ಕೇಳ್ತಾರೆ ನನ್ನ, ಆಗ ಇಂಥ ದಿನ ಬನ್ನಿ ಅಂತ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ದಿನ ನಿಘಂಟು ಏನಿಲ್ಲ, ಯಾವಾಗಾದರೂ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಂದ ಮೇಲೆ ಅವರು ಈಗ ಇಂಥ ದಿನ ಬನ್ನಿ ಅಂತ ಹೇಳ್ತೇನೆ, ಅವರ ತೊಂದರೆಗಳನ್ನ ಹೇಳಿ ಹೋಗ್ತಾರೆ.
ಹ್ಮ್
ಆಗಲೇ ನಾನು ಮಾಡೋದಿಲ್ಲ, ಅದೆಲ್ಲ ವಿಚಾರಿಸ್ಕೊಂಡು ಮತ್ತು ಸ್ಟಾಕ್ ಇಡುವಂಥದ್ದಿಲ್ಲ. ಅವ್ರು ಬಂದ ಮೇಲೆ ನಾನು ಅವರಿಗೆ ಮಾಡಿ ಕೊಡುವುದು.
ಮಾಡೋದು.
ಕಿಡ್ನಿ ಕಲ್ಲಿಗೆ 10 ದಿವಸ ಬರಬೇಕಾಗ್ತದೆ.
ನಿಮ್ಮಿಂದ ಔಷಧಿ ಪಡ್ಕೊಂಡು ಹೋದವರು ಏನು ಹೇಳ್ತಾರೆ?
ಒಂದು ಕೃತಜ್ಞತೆ ಇದೆ ನನ್ನ ಬಗ್ಗೆ ಅವರಿಗೆ.
ಹ್ಮ್
ನಾನು ಎಲ್ಲೇ ಹೋಗಲಿ, ಒಂದು ಬಸ್ಸಲ್ಲಿದ್ದರೂ ನಾನು ನಿಂತ್ಕೊಂಡಿದ್ರೆ ಅವ್ರು ನನಗೆ ಬನ್ನಿ ಅಂತೇಳಿ, ನನಗೆ ಗೊತ್ತಿರೋದಿಲ್ಲ ಅವ್ರನ್ನ, ಅವ್ರು ಕರೆದು ನನಗೆ ಒಂದು ಸೀಟ್ ಕೊಡುವಂಥದ್ದು ಒಂದು ಇದು ಉಂಟು.
ಹಾಂ ಸೀಟ್ ಕೊಡ್ತಾರೆ.
ಎಲ್ಲಿ ಹೋದರೂ ನನಗೊಂದು 2 ಜನ ಅಲ್ಲಿ ನನ್ನ ಪರಿಚಿತರಿರ್ತಾರೆ, ನನಗೆ ಅವ್ರನ್ನ ಗೊತ್ತಿರೋದಿಲ್ಲ, ಅವರು ನನ್ನ ರೋಗಿಗಳಾಗಿರ್ತಾರೆ.
ಹಾಂ ನಿಮಗೆ ನಿಮ್ಮ ಆ ವೃತ್ತಿಯ ಮೇಲೆ ಖುಷಿ ಇದೆ.
ಹೌದು
ಈಗ ಮೂಲತಃ ಕೃಷಿ ಮನೆತನ ನಿಮ್ಮದು.
ಹೌದು.
ಈ ಕೃಷಿ ಬದುಕು ಯಾವ ರೀತಿ ಅದನ್ನು ಮುಂದುವರಿಸಿಕೊಂಡು ಬಂದಿದ್ದೀರಿ?
ಕೃಷಿ ಬದುಕು ಅಂತ ಹೇಳಿದರೆ ಮೊದಲು ತೊಂದರೆ ಇರಲಿಲ್ಲ ಆಗಿನ ಕಾಲದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಸಗಣಿ ಗೊಬ್ಬರ, ಮನೆಯವರೇ ದುಡಿತಾ ಇದ್ದರು, ಆಳುಗಳು ಬೇಡ ಇತ್ತು, ರೋಗ ರುಜಿನಗಳು ಕಡಿಮೆ ಇತ್ತು, ಬೆಳೆ ಹುಲಸಾಗಿ ಬರ್ತಿತ್ತು, ಯಾವುದು ರಾಸಾಯನಿಕಗಳು ಬೇಕಾಗಿರಲಿಲ್ಲ. ಈಗ ಹಾಗೆಲ್ಲ ಎಲ್ಲ ದುಬಾರಿ, ರಸಗೊಬ್ಬರದ ಹತ್ತಿರ ಹೋಗುವಾಗಿಲ್ಲ. ಆಮೇಲೆ ಸ್ಪ್ರೇ ಮಾಡದೆ ಯಾವ ರಾಸಾಯನಿಕ ಕೀಟನಾಶಕಗಳನ್ನು ಸ್ಪ್ರೇ ಮಾಡದೆ ಯಾವುದು ಬರೋದಿಲ್ಲ ಕೃಷಿ.
ಯಾಕಿರ್ಬೋದದು?
ಅದು ಇನ್ನು ಅಭ್ಯಾಸ ಆಗೋಗಿದೆ ಅದಕ್ಕೆ. ಈಗ ಒಂದು ಕೀಟಗಳು ಏನು ಮಾಡ್ತವೆ ಅಂದರೆ, ಕೆಲವು ಔಷಧಿಗಳಿಗೆ ಒಮ್ಮೆ ಬಗ್ಗಿದರೆ ಇನ್ನೊಮ್ಮೆ ಔಷಧಿ ಆಗೋದಿಲ್ಲ ಅದಕ್ಕೆ. ಅದು ರೋಗ ಅವರ ಶಕ್ತಿಯನ್ನು ಜಾಸ್ತಿ ವೃದ್ಧಿ ಮಾಡ್ಕೊಳ್ತಾರೆ, ಅವು ಇನ್ನೂ ಜಾಸ್ತಿನೇ ಆಗ್ತದೆ. ಮೊದಲೆಲ್ಲ ನಾವು ಬೀನ್ಸ್ಗಳನ್ನೆಲ್ಲ ಹಾಕಿದರೆ ನಾವು ಏನು ಹಾಕ್ತಿದ್ದೆವು, ಕೀಟ ಬಂದರೆ ಅದಕ್ಕೊಂದಿಷ್ಟು ಬೂದಿ ತೆಗೆದು ಎರಚಿ ಬಿಡ್ತಿತ್ತು, ಹಾಕ್ತಿತ್ತು, ಚೆನ್ನಾಗಿ ಬರ್ತಿತ್ತು.
ಹ್ಮ್.
ಈಗ ಹಾಗೆ ಆಗೋದೇ ಇಲ್ಲ. ಕೀಟನಾಶಕ ಹಾಕದೆ ನಾವು ಯಾವ ತರಕಾರಿಗಳನ್ನು ಬೆಳೆಯುವಂಥದ್ದೇ ಇಲ್ಲ.
ಹ್ಮ್ ಹ್ಮ್.
ಶುಂಠಿ ಅಂತೂ ಮಾತಾಡೋದೇ ಬೇಡ, ಅದು ಎಷ್ಟು ಕೆಮಿಕಲಿಂದ ತುಂಬಿರ್ತದೆ ಅಂದರೆ ಅದು ತಗೊಂಡೋದವನು ಇನ್ನು ಅವನ ಕತೆನೇ ತೀರೋಗ್ತದೆ.
ಹ್ಮ್.
ನಾನು ಅದಕ್ಕೆ ನನ್ನ ತೋಟದೊಳಗೆ ನಾನು ಹಾಕುವಂಥ ಔಷಧಿಗಳಿಗೆ ಹಾಕುವಂಥದ್ದು ಅರಿಶಿಣ ಆಗಲಿ, ಶುಂಠಿ ಆಗಲಿ, ನಾನು ಮತ್ತು ಕಳೆನಾಶಕಗಳನ್ನ ಯಾವುದನ್ನು ಉಪಯೋಗಿಸೋದಿಲ್ಲ, ಎಲ್ಲ ಸಾವಯವ ನಂದು.
ಹ್ಮ್ ಹ್ಮ್ ಹ್ಮ್. ಈ ನಮ್ಮ ಗ್ರಾಮೀಣ ಬದುಕಿನಿಂದ ಈ ನಮ್ಮ ಆಧುನಿಕ ಜಗತ್ತಿಗೆ ನೀವು ತೆರೆದುಕೊಂಡಂತಹ ರೀತಿಯನ್ನ ನಮ್ಮ ಕೇಳುಗರಿಗೆ ಹೇಳಿ.
ನಾನು ಈ ಒಂಟಿತನ ಕಳೀಲಿಕ್ಕೆ ನಾನು ತುಂಬ ಸಾಹಿತ್ಯ ಆಸಕ್ತಿ ಇರುವವಳು. ಆಮೇಲೆ ಕಾರಂತರು ನನಗೆ ತುಂಬ ಮೆಚ್ಚಿನ ಒಬ್ಬರು ಕವಿ, ಅವರ ಕಾದಂಬರಿಗಳನ್ನೆಲ್ಲ ಓದಿದ್ದೀನಿ. ಕುವೆಂಪು, ಬೇಂದ್ರೆ, ಆಮೇಲೆ ಅಡಿಗರದು ಎಲ್ಲ ಸಾಹಿತ್ಯಗಳನ್ನ ಓದ್ತಾ ನಾವು ಮುಂದೆ ಬಂದವರು. ನಾನು ಕನ್ನಡದಲ್ಲೆಲ್ಲ ಕ್ಲಾಸಿಗೆ ಫಸ್ಟ್ ಬರ್ತಾಯಿದ್ದೆ, ಅಷ್ಟು ಮಾರ್ಕ್ ತಗೊಳ್ತಿದ್ದೆ. ಕನ್ನಡ ಯಾರನ್ನೂ ಬಿಟ್ಕೊಡ್ತಿರ್ಲಿಲ್ಲ. ನಾನು ಒಂದು ಕನ್ನಡ ಅಭಿಮಾನಿ. ಆ ಥರ ಆಗ್ಲಿಂದಲೇ ನನಗೆ ಓದುವ ಹುಚ್ಚು. ಈಗಲೂ ನಾನು ಲೈಬ್ರರಿಗೆ ಹೋಗಿ ನನಗೆ ಬೇಕಾದ ಬುಕ್ಕುಗಳನ್ನ ತಂದು, ಅದು ಯಾವುದು ಅಂತಿಲ್ಲ, ವೈಜ್ಞಾನಿಕ ಲೇಖನ ಆಗಲಿ ಯಾವುದೇ ಆಗಲಿ ತರ್ತೇನೆ. ಟೈಮ್ ಪಾಸಿಗೆ ನಾನು ಜಾಸ್ತಿ TV ಎಲ್ಲ ನೋಡೋದಿಲ್ಲ.
ಹ್ಮ್.
ನಾನು ಮಾಡೋದು ಇದೇ ಕೆಲಸ, ಸಾಹಿತ್ಯ, ಪುಸ್ತಕ ಓದೋದು.
ಪುಸ್ತಕ ಓದೋದು.
ಆಮೇಲೆ ಆಗೆಲ್ಲ ನಾನು ನನ್ನ ಸಾಧಾರಣ ಯೌವನ ಕಾಲದಲ್ಲಿ ಕೆಲವು ಪೇಪರ್ಗಳಿಗೆ, ಮಾಸಿಕಗಳಿಗೆ, ವಾರಪತ್ರಿಕೆಗಳಿಗೆಲ್ಲ ಕತೆ ಬರೀತಿದ್ದೆ, ಕವನಗಳನ್ನ ಬರೀತಿದ್ದೆ. ಈಗೆಲ್ಲ ಬರೆಯೋದು ಬಿಟ್ಟಿದ್ದೇನೆ. ಅಂದರೆ ಈ ಸಾಹಿತ್ಯ ಆಸಕ್ತಿ ಈಗಲೂ ಇದೆ. ಓದು ನನ್ನ ಒಂದು ಮೆಚ್ಚಿನ ಒಂದು ಹವ್ಯಾಸ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಕವನ, ಕತೆ, ಲೇಖನಗಳನ್ನೆಲ್ಲ ಬರೀತೀರಿ ನೀವು.
ಹೌದು,
ಬರಹಗಾರ್ತಿಯಾಗಿ ನೀವು ಕಂಡುಕೊಂಡ ಬಗ್ಗೆ.
ಅದು ಮನಸ್ಸಿಗೊಂದು ತೃಪ್ತಿ ಇದೆ.
ಹ್ಮ್.
ಆಮೇಲೆ ನಮ್ಮ ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕೆ ಅದು ತುಂಬ ಒಂದು ಇದಾಗ್ತದೆ.
ಹ್ಮ್.
ಒಂದು ಭಾವನೆಗಳು ಇನ್ನೊಬ್ಬರ ಜೊತೆ ಹಂಚ್ಕೋಬೋದು, ನಮ್ಮ ಮನಸ್ಸಿನ ಭಾರನ ಕಡಿಮೆ ಮಾಡ್ಕೊಳ್ಬೋದು. ಆಮೇಲೆ ಈಗೇನು ಮಾಡ್ತಾ ಇದ್ದೇನೆ, ತುಂಬ ಫೇಸ್ಬುಕ್ಕಲ್ಲಿ ನನಗೆ ಫಾಲೋವರ್ಸು ತುಂಬ ಇದ್ದಾರೆ, ಫೋನ್ ಮಾಡಿ ಮಾತಾಡುವಷ್ಟು ಫಾಲೋವರ್ಸ್ ಇದ್ದಾರೆ. ನನ್ನ ತುಂಬ ಅವರು ನನ್ನ ಮೆಚ್ಕೊಂಡಿದ್ದಾರೆ, ಅಮ್ಮ ಅಂತ ಬಾಯಿ ತುಂಬ ಕರೀತಾರೆ. ಮಕ್ಕಳಿಲ್ಲ ಅಂತೇಳಿ ನೀವು ಚಿಂತೆ ಮಾಡಬೇಡಿ, ನಾವೇ ನಿಮ್ಮ ಮಕ್ಕಳು ಅಂತೇಳಿ ಮನೆ ಬರೋರು ಇದ್ದಾರೆ.
ಹ್ಮ್ ಹ್ಮ್.
ಅಷ್ಟು ಫ್ರೆಂಡ್ಲಿ, ಮನೆ ಫ್ರೆಂಡ್ಲಿಯಾಗಿ ನಡ್ಕೊಳ್ತಾರೆ.
ಹ್ಮ್.
ಅದು ಜಾಸ್ತಿ ದೊಡ್ಡ ದೊಡ್ಡ ವಿದ್ಯಾವಂತರೇ ಬರ್ತಾರೆ, ಡಾಕ್ಟ್ರಿಂದ ಹಿಡಿದು ವೈದ್ಯ, ಲಾಯರ್ಗಳು ಈ ಥರ ಎಲ್ಲ ಇದ್ದಾರೆ. ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಸಾಮಾನ್ಯ ಈ ಯಂಗ್ ಜನರೇಷನ್ ಜಾಸ್ತಿ ನನ್ನ ಜೊತೆ ಮಿಂಗ್ಲಾಗೋದು.
ಹ್ಮ್.
ನಾನು ಕೆಲವು ಪೋಸ್ಟ್ಗಳೆಲ್ಲ ತುಂಬ ಬರೀತೇನೆ, ಪೋಸ್ಟ್ ಹಾಕ್ತೇನೆ ನಾನು ಫೇಸ್ಬುಕ್ಕಲ್ಲಿ.
ಹ್ಮ್. ಹ್ಮ್ ಹ್ಮ್.
ಅದರಿಂದ ನಾನು ತುಂಬ ಚಿಂತೆ ಮಾಡೋದಿಲ್ಲ. ಈಗ ನನಗೆ ಯಾರೂ ಇಲ್ಲ ಅನ್ನೋ ಒಂದು ಏಕಾಂಗಿ ಭಾವನೆ ನನಗೆ ಹೋಗಿದೆ, ಈಗ ಎಷ್ಟೋ ಹೋಗಿದೆ, ಕಡಿಮೆ ಆಗಿದೆ ಈಗ.
ಹ್ಮ್. ಹ್ಮ್ ಏನಾಯಿತು ಬದುಕಿನಲ್ಲಿ?
ಬದುಕಿನಲ್ಲಿ ಅಂದರೆ ಮದುವೆಯಾಗಿ ಗಂಡ ಸರಿ ಇರಲಿಲ್ಲ, ಹಾಗೆ ಅದೊಂದು ಟ್ರಾಜಿಡಿ ಆಗೋಯಿತು. ಹಾಗೆ ಬಂದು ಪುನಃ ತವ್ರ ಮನೇಲಿ ಸೇರಿಕೊಂಡೆ. ಮಕ್ಕಳು ಇರಲಿಲ್ಲ. ಅಮ್ಮನ ಔಷಧಿನೇ ಮಾಡಿಕೊಂಡು ಅಮ್ಮನ ಜೊತೆನೇ ಲೈಫ್ ಲೀಡ್ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಹಾಗೆ ಈಗ ಅಮ್ಮ ಸತ್ತು 22 ವರ್ಷ ಆಯಿತು. ಈಗ ಒಬ್ಬಳೇ ಇದ್ದೇನೆ. ಅಂದರೆ ಆ ಒಂದು ಒಂಟಿ ಬದುಕಿಗೆ ಒಗ್ಗು ಬಿಟ್ಟಿದ್ದೇನೆ. ಅಂದರೆ ನಾನು ಒಂದು ಪ್ರಾಣಿ ಪಕ್ಷಿಗಳ ಪ್ರೇಮಿ. ದನಗಳಿಗೆ, ಆಮೇಲೆ ನಾಯಿಗಳಿಗೆ ಎಲ್ಲ, ಬೇರೆಯವ್ರದ್ದಕ್ಕೂ ಅಷ್ಟೇ ತಿನ್ಲಿಕ್ಕೆ ಕೊಡೋದು, ಆಮೇಲೆ ರಸ್ಕು ಏನಾದ್ರು ತಂದು ಅವ್ರಿಗೆ ತಿನ್ಲಿಕ್ಕೆ ಕೊಡಬೇಕು, ಅವರು ಉಪವಾಸ ಇರಬಾರ್ದು.
ಹ್ಮ್.
ಆ ಥರ ಒಂದು ಪ್ರಾಣಿ ಪ್ರೇಮ ಜಾಸ್ತಿ ಇದೆ ನನಗೆ. ಪಕ್ಷಿಗಳಿಗೆಲ್ಲ ಅನ್ನ ಹಾಕೋದು, ಕಾಳು ಹಾಕೋದು ಅದೆಲ್ಲ ಮಾಡ್ತೇನೆ. ಅದರಲ್ಲೊಂದು ನನಗೆ ಒಂಥರ ಆತ್ಮತೃಪ್ತಿ ಸಿಗ್ತದೆ.
ಹ್ಮ್.
ಒಂದು ನನ್ನ ಈ ಒಂಟಿತನ ನೀಗ್ಕೊಳ್ಳಿಕ್ಕೆ ಅವೆಲ್ಲ ಒಂದು ಸಾಧನಗಳಾಗೋಗಿದೆ.
ನೀವು ಹುಟ್ಟಿ ಬೆಳೆದದೆಲ್ಲ?
ಹುಟ್ಟಿ ಬೆಳೆದದ್ದು ಅಲ್ಲೇನೆ, ಸೋಮವಾರಪೇಟೆ ಅದೇ ಮನೆ, ತವ್ರ ಮನೆಯೇ.
ಹ್ಮ್.
ತವ್ರ ಮನೆಯಿಂದ ಒಂದು ಪ್ರತ್ಯೇಕವಾಗಿ ಒಂದು ಚಿಕ್ಕ ತೋಟದಲ್ಲಿ ಒಂದು ಪುಟ್ಟ ಮನೆಯಲ್ಲಿ ನಾನು ಈಗ ವಾಸ ಮಾಡ್ತಾ ಇದ್ದೇನೆ.
ಹ್ಮ್. ಹ್ಮ್. ಈಗ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಕೃಷಿ ಬಿಟ್ಟರೆ ಬೇರೆ ಮೂಲ ಇಲ್ಲ.
ಮೂಲ ಅಂತ ಹೇಳಿದ್ರೆ ಔಷಧಿ. ಔಷಧಿಲಿ ಈಗ ಹಾಗೆ ಯಾರೂ ಔಷಧಿ ಮಾಡ್ಕೊಂಡು ಹೋಗೋದಿಲ್ಲ, ಚಿಕ್ಕ ಪುಟ್ಟದ್ದು ಕೊಡ್ತಾರೆ.
ಹ್ಮ್ ಹ್ಮ್.
ನಾನು ಅಷ್ಟು ಇಷ್ಟು ಅಂತ ಹೇಳೋದಿಲ್ಲ, ಅವ್ರು ಕೊಟ್ಟಿದ್ದೇನೆ ಕೇಳ್ಕೊಳ್ತೇನೆ. ಆಮೇಲೆ ಖುಷಿಯಾಗಿ ಜಾಸ್ತಿ ಕೊಡೋರು ಇದ್ದಾರೆ. ನನಗೆ ವಾಸಿ ಆಯಿತು ಅಂತೇಳಿ ಒಂಥರ ಗಿಫ್ಟ್ ಕೊಟ್ಟಾಗೆಲ್ಲ ಕೊಡೋರು ಇದ್ದಾರೆ. ಈಗ ಮಕ್ಕಳಾದವರೆಲ್ಲ ಬಂದು ಆ ಮಕ್ಕಳನ್ನ ತೋರಿಸಿ ಗಿಫ್ಟ್ ಎಲ್ಲ ಕೊಟ್ಟು ಹೋಗ್ತಾರೆ. ಆಗ ನನಗೊಂದು ಖುಷಿಯಾಗೋದಂದರೆ, ನನಗೆ ಮಕ್ಕಳು ಇಲ್ದಿದ್ರು ಅವೆಲ್ಲ ನನ್ನ ಮಕ್ಕಳು ಅಂತ ಹೇಳೋ ಭಾವನೆ ಬಂದ್ಬಿಟ್ಟಿದೆ ಈಗ.
ಈಗ ನೀವು ಒಂದಷ್ಟು ಈ ಪ್ರಾಣಿ ಪಕ್ಷಿಗಳ ಚಲನವಲನಗಳನ್ನು ಮತ್ತೆ ಜೀವಸಂಕುಲವನ್ನು ಕುರಿತು ವಿಶೇಷ ಆಸಕ್ತಿಯಿಂದ ತಿಳ್ಕೊಂಡಿದ್ದೀರಿ ಅದನ್ನು, ಅದರ ಬಗ್ಗೆ ಹೇಳಿ.
ಹೌದು. ಈಗ ಪ್ರಾಣಿ ಪಕ್ಷಿ ಅಂದರೆ ನಾವೀಗ ಒಂದು ಸಲ ಅವಕ್ಕೊಂದು ಆಹಾರ ಕೊಟ್ಟರೆ ಅವು ಎಷ್ಟು ನಮ್ಮನ್ನು ಹಚ್ಕೊಳ್ತವೆ ಅಂದರೆ, ಪಕ್ಷಿ ಆದರೂ ಅಷ್ಟೇ, ಒಂದು ದಿನ ನೀವು ಕಾಳು ಹಾಕಿದರೆ ಮಾರನೇ ದಿನ ಬಂದು ಅಲ್ಲೇ ಕೂರ್ತಾರೆ.
ಹ್ಮ್. ಹ್ಮ್.
ಆಮೇಲೆ ನಮ್ಮನ್ನು ಕಂಡ್ರೆ ಅವಕ್ಕೆ ಭಯ ಇರೋದಿಲ್ಲ, ಅವು ಒಗ್ಗಿ ಬಿಡ್ತವೆ ನಮಗೆ. ಮನುಷ್ಯನಿಗಿಂತ ಪ್ರಾಣಿ ಪಕ್ಷಿಗಳು ನಮ್ಮನ್ನು ಬೇಗ ಒಗ್ಗುವುದು. ಮತ್ತು ನಾಯಿ ಅಷ್ಟೇ, ಒಂದು ಸಲ ನಾವು ಅನ್ನ ಹಾಕಿದರೆ ಅದು ಎಲ್ಲಿ ಕಂಡರೂ ನಮ್ಮನ್ನ ಬಾಲ ಅಲ್ಲಾಡ್ಸ್ಕೊಂಡು ಬರ್ತದೆ ತಿನ್ನಲಿಕ್ಕೆ.
ಹೌದು.
ದನಗಳು ಹಾಗೆ ನಮ್ಮನ್ನ ಕಂಡ್ರೆ ಅಂಬಾ ಅಂತ ಹೇಳ್ತವೆ. ಅಂದರೆ ಅವರು ಆ ಮುಗ್ಧ ಮೂಕ ಪ್ರಾಣಿಗಳ ಒಂದು ಪ್ರೀತಿ ವಿಶ್ವಾಸ ನಮ್ಮ ಮನುಷ್ಯನಿಗಿಲ್ಲ.
ಹ್ಮ್.
ಕೃತಜ್ಞತೆ ಅನ್ನೋದು ಆ ಪ್ರಾಣಿಗಳಿಂದ ನೋಡಿ ನಾವು ಕಲಿಬೇಕಾಗಿದೆ.
ಈಗ ನೀವು ನಿಮ್ಮ ಮನೆಯ ಸುತ್ತಮುತ್ತ ನಿಮ್ಮ ಈ ಆಸಕ್ತಿಯನ್ನು ಕಂಡು ಅಥವಾ ನೆರೆಹೊರೆಯ ಕೆಲವೊಂದು ಮಹಿಳೆಯರು ಏನು ಹೇಳ್ತಾರೆ?
ಅದು ಖುಷಿ ಪಡ್ತಾರೆ, ಯಾಕೆಂದರೆ ಒಂಟಿ ಹೆಂಗಸು ಬಂದು ಇಷ್ಟೆಲ್ಲ ಮಾಡಿದ್ದೀರಲ್ಲ ಅಂತೇಳಿ ಒಂಥರ ಮೆಚ್ಚುಗೆ ಇದೆ ನನ್ನ ಬಗ್ಗೆ, ಕೆಟ್ಟ ಭಾವನೆ ಇಲ್ಲ, ಮೆಚ್ಚುಗೆ ಇದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಮತ್ತು ಒಂಟಿ ಹೆಣ್ಣು ಮಗಳು ಇಷ್ಟು ಮುಂದುವರೆದು ಯಾರಿಗೂ ಹೆದರದೆ ಬದುಕ್ತಾ ಇದ್ದಾಳೆ ಅಂತೇಳಿ ಒಂಥರ ನನ್ನ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಮ್. ಹ್ಮ್ ಹ್ಮ್.
ಅವರು ಕೈಲಾದ ಸಹಾಯ ಎಲ್ಲ ಮಾಡ್ತಾರೆ. ನನಗೇನಾದರೂ ಈಗ ಸಾಮಾನೆಲ್ಲ ಇಲ್ಲ ಅಂದರೆ ತಂದು ಕೊಡ್ತಾರೆ.
ಹ್ಮ್.
ಈಗ ಪಕ್ಕದ ನೆರೆ ಮನೆ ಹುಡುಗರೆಲ್ಲ ಹೇಳಿದರೆ ತಗೊಂಡು ಬರ್ತಾರೆ, ಕೊಡ್ತಾರೆ. ಆ ಥರ ಎಲ್ಲ ಹೊಂದಾಣಿಕೆ ಮನೋಭಾವ ಇರ್ತದೆ ನೆರೆ ಮನೆ. ಮತ್ತು ಹಳ್ಳಿಗಳಲ್ಲಿ ಈಗಲೂ ಆ ಥರದ ಒಂದು ಹೊಂದಾಣಿಕೆ ಸಹಜೀವನ ಈಗಲೂ ಇದೆ, ಅದು ಹೋಗಿಲ್ಲ ಹಳ್ಳಿಗಳಲ್ಲಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಒಂದು ಮದುವೆನೇ ಆಗಲಿ, ಒಂದು ಸಾವೇ ಆಗಲಿ, ನಾವೆಲ್ಲ ಒಟ್ಟಾಗಿ ಸೇರಿಕೊಂಡು ಎಲ್ಲನೂ ನೀಟಾಗಿ ನಾವು ಜೊತೆಯಲ್ಲಿ ಮಿಂಗ್ಲಾಗಿ ಜಾತಿ ಭೇದ ಇಲ್ಲದೆ ನಾವು ಮಾಡೋದು ಹಳ್ಳಿಗಳಲ್ಲೇ ಕಾಣೋದು. ನಾವು ಬಿಟ್ಟುಕೊಡೋದಿಲ್ಲ ಒಬ್ಬರನ್ನ.
ಹೌದು.
ಕಷ್ಟ ಅಂದರೆ ಒಂದು ರೋಗಿ ಬಂದರೆ ಆ ರೋಗಿಗಳನ್ನ ನೋಡಲಿಕ್ಕೆ ಹೋಗೋದಾಗಲಿ, ಅವರಿಗೆ ತಿನ್ನಲಿಕ್ಕೆ ತಗೊಂಡೋಗಿ ಕೊಡೋದಾಗಲಿ, ಅದೆಲ್ಲ ನಾವು ಎಲ್ಲರೂ ಅತ್ಲಾಗಿತ್ಲಾಗಿ ಹುಷಾರಿಲ್ದವ್ರನ್ನ ನೋಡ್ಲಿಕ್ಕೆ ಹೋಗೋದು, ಅದೆಲ್ಲ ಹಳ್ಳಿಗಳಲ್ಲಿ ಈಗಲೂ ಇದೆ. ನಮ್ಮದು ಪುಟ್ಟ ಹಳ್ಳಿ, ತುಂಬ ಮನೆ ಇಲ್ಲ, ದೂರ ದೂರ ಮನೆ, ಆದರೂ ಎಲ್ಲ ನೋಡೋದು ಮಾಡೋದು ಕಂಡಾಗ ಮಾತಾಡೋದೆಲ್ಲ ಚೆನ್ನಾಗಿದೆ, ತೊಂದರೆ ಇಲ್ಲ.
ಹ್ಮ್. ಈಗ ನಮ್ಮ ನಗರ ಪ್ರದೇಶಕ್ಕೆ ಹೋಲಿಸಿದ್ರೆ ಒಂದು ರೀತಿಯಲ್ಲಿ ನಮ್ಮದು ಫ್ಲ್ಯಾಟ್ ಸಿಸ್ಟಮ್ ಎಲ್ಲ ಬಂದ ನಂತರ ಪಕ್ಕದ ಮನೆಯವರು ಯಾರು ಅಂತಲೇ ನಮಗೆ ಗೊತ್ತಿರೋದಿಲ್ಲ.
ಹೌದು,
ಸಂಕಷ್ಟಕ್ಕೆ ಆಗೋದು ಬಿಡಿ, ಪಕ್ಕದ ಮನೆಯವರು ಯಾರು ಅಂತಲೇ ನಮಗೆ ಗೊತ್ತಿರೋದಿಲ್ಲ. ಅಂತಹ ಸ್ಥಿತಿಯಲ್ಲಿ ಹಳ್ಳಿ ಬದುಕಿನ ಈ ವಾತಾವರಣ ತುಂಬ ಖುಷಿ ಕೊಡ್ತದಲ್ವಾ?
ಅದು ಖುಷಿ ಕೊಡ್ತದೆ. ನಾನು ಎಷ್ಟೋ ಜನರಿಗೆ ಹೇಳಿದ್ದೇನೆ, ನೀವು ಹೋಗಿ ಆ ಸಿಟಿಯಲ್ಲಿ ಆ ಹಣಕ್ಕಾಗಿ ಒದ್ದಾಡೋದಕ್ಕೆ ಬಂದು ಹಳ್ಳೀಲಿ ನಿಲ್ಲಿ, ನಿಮ್ಮ ಭೂಮಿಗಳನ್ನ ನೋಡ್ಕೊಳ್ಳಿ, ಹಾಳು ಬೀಳಿಸ್ಬೇಡಿ, ಕೊನೆಗೆ ಉಳಿಯೋದು ಇದೆ.
ಹ್ಮ್.
ನಮ್ಮ ಭಾರತ ಇರೋದೇ ರೈತರ ಮೂಲ ರೈತರೇ ಇದ್ದಿದ್ದು. ಈಗ ಈ ಎಲ್ಲ IT BT ಬಂದು ನೀವೆಲ್ಲ ಸಿಟಿಗಳು, ಈಗಲೂ ಹೇಳ್ತೇನೆ ನಮ್ಮ ಹುಡುಗರಿಗೆ, ಇದು ನೆಮ್ಮದಿ ಬದುಕು, ನಿಮಗೆ ಚಿಕ್ಕದಾಗಿ ಕಾಣ್ಬೋದು. ಅಂದರೆ ಈಗ ಹಳ್ಳಿಲೂ ಎಲ್ಲ ಇದೆ, ಯಾವುದು ಇಲ್ಲ ಅಂತಿಲ್ಲ, ಎಲ್ಲ ಸೌಕರ್ಯವೂ ಇದೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್.
ಪ್ರತಿ ಮನೇಲೂ ಒಂದು ವಾಹನಗಳಿದ್ದಾವೆ, ಹೋಗ್ಲಿಕ್ಕೆ ಏನು ತೊಂದರೆ ಇಲ್ಲ, ಬಸ್ ಸೌಕರ್ಯ ಇದೆ, ತೊಂದರೆ ಏನಿಲ್ಲ ನಿಮಗೆ ಇರಲಿಕ್ಕೆ ಏನು ಅಂತ ಹೇಳ್ತೇನೆ ನಾನು. ಸಣ್ಣ ಹಣದ ಅಮೌಂಟ್ ಆಗಿರ್ಬೋದು, ಕಷ್ಟದ ಜೀವನ, ಆದರೆ ತೃಪ್ತಿ ಇದೆ.
ಹೌದು.
ರೈತರ ಬದುಕಲ್ಲಿ, ಈ ಹಳ್ಳಿ ಜೀವನದಲ್ಲಿ ತೃಪ್ತಿ ಇದೆ. ಅದು ನಮ್ಮ ಸಿಟಿ ಹುಡುಗರಲ್ಲಿ ಕಾಣೋದೇ ಇಲ್ಲ. ನನ್ನಲ್ಲಿ ಔಷಧಿ ಬರೋರು ಇದೇ ಮಾತನ್ನು ಹೇಳೋದು.
ಹ್ಮ್ ಹ್ಮ್.
ಬ್ಯಾಂಗ್ಳೂರ್ಕವ್ರು ಯಾರು ಬಂದರೆ AC ಮನೆ ಅಂತೇಳಿ ನೆಲದಲ್ಲಿ ಕೂತು ಖುಷಿ ಪಟ್ಟು ಹೋಗ್ತಾರೆ. ಇಷ್ಟ ಅವರಿಗೆ ಹೋಗ್ಲಿಕ್ಕೆ ಇಷ್ಟ ಆಗೋದಿಲ್ಲ. ಪಕ್ಷಿ ಪ್ರಾಣಿ ಎಲ್ಲ ನೋಡ್ಕೊಂಡು ನೀವು ಪುಣ್ಯಾತ್ಮರು, ಸ್ವರ್ಗದಲ್ಲಿ ಇದ್ದೀರಿ ಅಂತ ಹೇಳ್ತಾರೆ.
ಮನೆ ಸುತ್ತಮುತ್ತ ಪ್ರಾಣಿ ಪಕ್ಷಿಗಳೆಲ್ಲ ಬರ್ತಾವ?
ಬರ್ತಾರೆ. ಅದು ಈ ವಲಸೆ ಪಕ್ಷಿಗಳಿರ್ತವೆ ಕೆಲವು, ರಾತ್ರಿ ರಾತ್ರಿ ಬಂದು ಉಳಿಯೋರು ಇರ್ತಾರೆ ಕೆಲವರು, ದೂರದಿಂದ ಬಂದು ಹಾರ್ಕೊಂಡು ಬಂದು ಅವರು ಒಂದು ನಿರ್ದಿಷ್ಟ ಜಾಗದಲ್ಲಿ ಇರ್ತಾರೆ, ಅಲ್ಲೇ ಅವ್ರು ಗುಂಪು ಕೂಡ್ಕೊಂಡು ಬೆಳಿಗ್ಗೆ ಎದ್ದು ಹೋಗ್ತಾರೆ.
ಹ್ಮ್. ಹ್ಮ್.
ಅದು ಆ ಸೀಸನಲ್ಲಿ ಬರುವಂಥ ಪಕ್ಷಿಗಳು ಸುಮಾರಿದ್ದಾವೆ.
ಹ್ಮ್.
ಆಮೇಲೆ ಬೆಳಿಗ್ಗೆ ಕೆರೆ, ನಮ್ಮ ಮನೆ ಪಕ್ಕ ಒಂದು ಕೆರೆ ಇದೆ ದೊಡ್ಡದಾಗಿ, ಅದರಲ್ಲಿ ಸಾಧಾರಣ ಒಂದು 3000 ಕೊಕ್ಕರೆಗಳಿರ್ತವೆ.
ಓ.
ಬೆಳಿಗ್ಗೆ 5 ಗಂಟೆಯಿಂದ ಹಿಡಿದು 9 ಗಂಟೆವರೆಗೆ ಅವ್ರದ್ದು ಒಂದೊಂದೇ ಸರತಿ ಸಾಲುಗಳು ಹೋಗ್ತಾ ಇರ್ತದೆ.
ಹ್ಮ್ ಹ್ಮ್.
ಅದರಲ್ಲಿ ಚಿಕ್ಕ ಪ್ರಾಯದ ಪಕ್ಷಿಗಳು 5 ಗಂಟೆಗೆ ಹೋಗ್ತಾರೆ, ಅವರು ದೂರ ಪ್ರಯಾಣ. ಅದು ಆ ಪಕ್ಷಿಗಳ ಜೀವನ ನೋಡಿದವ್ರಿಗೆ ಮಾತ್ರ ಗೊತ್ತಾಗೋದು.
ಹ್ಮ್.
ಆಮೇಲೆ ಎರಡನೇ ಒಂದು ಸ್ಟೆಪ್ಪು, ಹಾಗೆ ಆ ವಯಸ್ಸಿನ ತಕ್ಕ ಈ ಮರಿಗಳು, ವಯಸ್ಸಾದವರು ಅವರು ಮನೆ ಹತ್ರ ಇರೋ ತೋಟದಲ್ಲೆಲ್ಲ ಹೋಗಿ ಟ್ರ್ಯಾಕ್ಟರ್ ಎಲ್ಲ ಹೂಡ್ತಾ ಇರುವಾಗ ಹುಳಗಳನ್ನು ಹೆಕ್ತಾರೆ.
ಹ್ಮ್.
ಅವರು ಕೈ ಕಾಲು ಇಲ್ದವರು, ವಯಸ್ಸಿನವರು, ಈ ಚಿಕ್ಕ ಮಕ್ಕಳು.
ಹ್ಮ್.
ಪ್ರಾಣಿಗಳಲ್ಲಿ ಸಹ ಆ ಥರ ಇದೆ. ದುಡಿದು ತಿನ್ನೋ ಛಾತಿ ಪ್ರಾಣಿಗಳಲ್ಲಿ ನಾವು ಕಲಿಬೇಕು.
ಓಹೋ.
ಆ ಪಕ್ಷಿಗಳ ಜೀವನದಲ್ಲಿ ಆ ಥರ ಇದೆ.
ಹ್ಮ್ ಹ್ಮ್.
ನಿರ್ದಿಷ್ಟ ಜಾಗಕ್ಕೆ ಹೋಗ್ತಾರೆ, ಅಷ್ಟು ದೂರಕ್ಕೂ ಹೋಗಿ ಬರ್ತಾರೆ ಅವರು. ಸಂಜೆ ಎಲ್ಲ 5 ಗಂಟೆಗೆ ಶುರು ಮಾಡ್ತಾರೆ ಬರಲಿಕ್ಕೆ.
ಹ್ಮ್.
ಅದೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇರ್ತೇನೆ. ಅದು ನನ್ನ ಮನಸ್ಸಿಗೂ ಖುಷಿ ಆಗ್ತದೆ, ಅದು ನೋಡಲಿಕ್ಕೂ ತುಂಬ ಚೆಂದ.
ಹ್ಮ್.
ಒಳ್ಳೆ ವಿಮಾನಗಳು ಬಂದಾಗೆ ಒಟ್ಟಿಗೇ ಬರ್ತಾ ಇದ್ದಾವೆ.
ಹ್ಮ್.
ಒಂದು ಗುಂಪು ಗುಂಪಾಗಿ ಬರೋದು ಭಾಳ ಚಂದ ನೋಡಲಿಕ್ಕೆ. ಮತ್ತು ಮರಗಳಲ್ಲಿ ಕೂತಾಗ ಬಿಳಿ ತಾವರೆ ಹೂವು ಅರಳಿದಾಗೆ ಕಾಣ್ತಾ ಇರ್ತದೆ.
ಕೊಕ್ಕರೆಗಳು.
ಸಂಜೆ ಹೋಗಿ ನೋಡಿದರೆ ತಾವರೆ ಹೂವನ್ನೆಲ್ಲ ಮರದಲ್ಲಿ ಫಿಕ್ಸ್ ಮಾಡಿದಾಗ ಇರ್ತದೆ.
ಆ ಸಾಮರಸ್ಯದ ಬದುಕು ಪಕ್ಷಿಗಳಲ್ಲಿ ಇರುವಷ್ಟು ಮನುಷ್ಯನಲ್ಲಿ ಇಲ್ಲ.
ಹೌದು
ಮನುಷ್ಯನ ಕಚ್ಚಾಟದಲ್ಲೇ ಜೀವನ ಹೋಗಿಬಿಡ್ತದೆ.
ಹೌದು ಹೌದು. ಹಾಗೆ ಒಮ್ಮೆ ನಾನು ಬೆಳಿಗ್ಗೆ ವಾಕ್ ಹೋಗ್ತೇನೆ, 5 ಗಂಟೆಗೆ ಹೋಗ್ತೇನೆ ನಾನು ವಾಕು, 5 ಕಿಲೋಮೀಟ್ರ್ ನಡೀತೇನೆ.
ಹ್ಮ್. ಹ್ಮ್.
ಆ ಕತ್ತಲೇ ಹೋದರೆ ನಂಗೆ ಸಮಾಧಾನ ಆಗೋದು. ಪಕ್ಕ ಪಕ್ಕ ಮನೆ ಇಲ್ಲ, ನನಗೆ ಈ ಗಲಾಟೆಗಳಾಗೋದಿಲ್ಲ, ಯಾರು ನನ್ನ ನೋಡಲಿಬಾರ್ದು, ಹಾಗೆ ಹೋಗ್ತಾ ಇರ್ತೇನೆ. ಹಾಗೆ ಬಂದಾಗ ಒಂದು ಬಾವಲಿ ಕರೆಂಟ್ ಶಾಕ್ ಆಗಿ ಕೆಳಗಡೆ ಬಿದ್ದಿತ್ತು. ಕೆಳಗೆ ಬಿದ್ದು ನಾಯಿಗಳೆಲ್ಲ ಸುತ್ತ ಹಾಕೊಳ್ತಾ ಇದ್ದವು. ನಾನೇನು ಮಾಡಿದೆ, ಈ ನಾಯಿನ ಓಡಿಸ್ಲಿಕ್ಕೆ ನೋಡ್ತೇನೆ, ಇದರ ರೆಕ್ಕೆ ಒಂದು ಮುರಿದೋಗಿದೆ.
ಹ್ಮ್.
ನನಗೆ ಬೇಜಾರಾಯಿತು, ಈ ನಾಯಿ ಕಚ್ಚುತ್ತದೆ ಅಂತ ಹೇಳಿದೆ, ಅದನ್ನ ಹಿಡ್ಕೊಂಡೋಗಿ ಒಂದು ಗಿಡದ ಮೇಲೆ ಬಿಟ್ಟುಬಿಡ್ತೇನೆ ಅಂತ. ಇದು ನಾನು ಬೆರಳು ಹಿಡ್ಕೊಂಡ್ರೆ ಏನಾದರೂ ಬಿಡಲಿಲ್ಲ, ರಕ್ತ ಸುರಿತಾ ಇದೆ, ಇದು ಬಿಡಲಿಕ್ಕೆ ತಯಾರಿಲ್ಲ. ಕೊನೆಗೆ ಕೈಯಲ್ಲಿ ಅದರ ಬಾಯಿನ ಕಿತ್ತು ತೆಗೆದಿದ್ದು ನಾನು. ಆಮೇಲೆ ರಕ್ತ ಸುರಿತಲೇ ಇತ್ತು. ಆಮೇಲೆ ಮನೆಗೆ ಬಂದೆ, ಅದಕ್ಕೆ ನನ್ನ ನಾಟಿ ಔಷಧಿ ಹಾಕಿ ಕಟ್ಟಿದೆ ನಾನು. ಆಮೇಲೆ ಅದನ್ನ ಒಂದು ಪೋಸ್ಟ್ ಹಾಕಿದೆ ಫೇಸ್ಬುಕ್ಕಲ್ಲಿ. ಪೋಸ್ಟ್ ಹಾಕಿದೆ, ನನ್ನ ಕೆಲಸ ನಾನು ಮಾಡ್ಕೊಂಡಾದೆ. ನನ್ನ ಕೆಲಸ ಎಲ್ಲ ಆಗೋ 11:30 ಗಂಟೆ ಮೊಬೈಲ್ ಎತ್ಕೊಂಡು ನೋಡ್ತೀನಿ, ಒಂದು 200 ಕಾಮೆಂಟ್ ಬಂದಿದೆ. ಈ ಥರ ಮಾಡಿದ್ದೆ, ಫೋಟೋ ಗೀಟೋ ಎಲ್ಲ ಹಾಕಿದೆ. ಆಮೇಲೆ ಎಲ್ಲ ಬೈಲಿಕ್ಕೆ ಶುರು, ಡಾಕ್ಟ್ರುಗಳೆಲ್ಲ ಬೈಲಿಕ್ಕೆ ಶುರು ಮಾಡಿದರು, ಬೇಗ ಹೋಗಿ TT ತಗೊಳ್ಳಿ, ನೀವು ಇಷ್ಟೊತ್ತು ಕೂತಿದ್ದೀರಲ್ಲ, ಅದು ರ್ಯಾಬಿಸು ಇಂಜೆಕ್ಷನ್ ಆಗಬೇಕು, ಅದು ಹುಚ್ಚಿನಾಯಿಗಿಂತ ಅಪಾಯ ಅಂತ ಬೈಲಿಕ್ಕೆ ಶುರು ಮಾಡಿದರು. ಆಮೇಲೆ ಹೋಗ್ತಾ ಇದ್ದೀನಿ, ಇದು ಅನ್ನ ಇಲ್ಲದೆ ಸಾಯ್ತಾ ಇದ್ದೆ.
ಹ್ಮ್.
ಅದ್ರ ಬಾಯಿಗೆ ಒಂದು ಬಾಯಿ ಪಕ್ಕ ಒಂದು ಸೀಬೆಕಾಯಿನ ಕುಯ್ದು ಇಟ್ಟುಬಿಟ್ಟು ಹೋದೆ. ಅಂತೂ ನನಗೆ ಸಮಾಧಾನ ಇಲ್ಲ, ನನಗೆ ಕಚ್ಚಿದ್ರು ಅದಕ್ಕೆ ಅದು ಹೊಟ್ಟೆಗಿಲ್ಲಲ್ಲ ಅಂತ ನಂಗೆ ಹೊಟ್ಟೆ ಉರಿ, ಅದ್ರ ಮೇಲೆ ಸಿಟ್ಟು ಬರಲಿಲ್ಲ ನನಗೆ. ಹೋಗಿ ಇಂಜೆಕ್ಷನ್ ತಗೊಂಡು ಬಂದಾಗ ಇದು ಅರ್ಧ ಪೇರಳೆಕಾಯಿ ತಿಂದಿದೆ.
ಓ.
ಆಗ ನನಗೆ ತೃಪ್ತಿ ಆಯಿತು. ನನಗೆ ಇದು 9 ಇಂಜೆಕ್ಷನ್ ಮಾಡಿಕೊಂಡೆ, ರ್ಯಾಬಿಸ್ ಇಂಜೆಕ್ಷನು. ದಿನ ಒಂದು 2 ದಿನಕ್ಕೆ 3 ದಿನಕ್ಕೆ 10 ಮೈಲ್ ದೂರದ ಆಸ್ಪತ್ರೆಗೆ ಹೋಗ್ತಿದ್ದೆ. ಅಂದರೆ ನನಗೆ ಬೇಜಾರಾಗಲಿಲ್ಲ, ಅದು ತಿಂತಲ್ಲ ಅಂತ. 2 ದಿನ, ಒಂದು ದಿನ ಇಡೀ ಇತ್ತು ಅದು, ಮಾರನೇ ದಿನ ಇರುವೆ ಹಿಡ್ದಿತ್ತು, ಸತ್ತೋಗಿತ್ತದು. ಅಂದರೆ ತಿಂದು ಸಾಯ್ತಲ್ಲ ಅಂತ ಒಂದು ತೃಪ್ತಿ ಇದೆ ನನಗೆ.
ಅಂದರೆ ಪ್ರಾಣಿಗಳಲ್ಲೂ ಕೂಡ ಆ ಒಂದು ಪ್ರೀತಿ, ಅವುಗಳಲ್ಲಿರುವಂತಹ ಒಂದು ಆತ್ಮೀಯತೆ, ಅದು ಖಂಡಿತ ನಮಗೆ ಅದು ಮರೀಲಿಕ್ಕಾಗ್ಲಿಕ್ಕಿಲ್ಲ. ಅಂದರೆ ಅದರ ಜೊತೆಗಿನ ಒಡನಾಟವೇ ಬಹಳ ಚಂದ.
ಹೌದು
ಈಗ ಕತೆ, ಕವನ, ಲೇಖನಗಳನ್ನೆಲ್ಲ ಬರಿತೀರಿ, ಜೊತೆಗೆ ಹಾಡ್ತೀರಿ.
ಹೌದು, ಹಾಡ್ತೇನೆ, ಈಗ ಕಡಿಮೆ ಆಯಿತು ಹಾಡೋದು.
ಆ.
ನನಗೆ ಮಂಕುತಿಮ್ಮನ ಕಗ್ಗ ತುಂಬ ಇಷ್ಟ, DVG. ಅದು ನಾನು ಭಗವದ್ಗೀತೆ ಥರ ಇಟ್ಕೊಂಡಿದ್ದೇನೆ.
ಹ.
ನಾನು ಭಗವದ್ಗೀತೆ ಆದರೂ ಓದೋದಿಲ್ಲ, ಆ ಕಗ್ಗದ 2 ಕಗ್ಗಗಳನ್ನು ಓದಿದರೆ ನನಗೆ ಅದು ಎಲ್ಲ ಜೀವನ ಅನುಭವ ಇರ್ತದೆ ಅದರಲ್ಲಿ. ನಂಗೆ ತುಂಬ ಇಷ್ಟ ಅಂದರೆ ಮಂಕುತಿಮ್ಮನ ಕಗ್ಗ.
ಹ್ಮ್.
ಅದು ಅಂತೇಳಿದರೆ, ವ್ರತನ ಸಂಸಾರ ಕತೆ ಶವವಾಹಕನಿಗೇಕೆ, ಸತಿಯು ಒಬ್ಬಿಡಲಿ ಸಾಲಿಗನು ಗೋಳಿಡಲಿ, ಜಿತಮನದಿ ನಡುಗಟ್ಟಿ ಕೊಂಡೊಯ್ಯುತ್ತೀಯರವರು ಧೃತಿಯ ತಳೆ ನೀ ನಿಂತು ಮಂಕುತಿಮ್ಮ ಅಂತ. ಅವೆಲ್ಲ ನನಗೆ ತುಂಬ ಇಷ್ಟವಾದ ಒಂದು ಇದು. ಎಷ್ಟು ಅರ್ಥವತ್ತಾಗಿದೆ ಅಂದರೆ, ಈಗ ಓಲೆಕಾರನಿಗೆ ಅದರಲ್ಲಿರೋ ಬರದ ಇದರ ಚಿಂತೆ ಯಾಕೆ?
ಹ್ಮ್.
ಓಲೆನ ಅವ್ರವ್ರಿಗೆ ತಲುಪಿಸಿದ್ರೆ ಸಾಕಲ್ವ? ಆಗ ಕಾಲೋಟ ಅವನಿಯೂಟ ಮಂಕುತಿಮ್ಮ ಅಂತ ಓಲೆಕಾರನದು.
ಹೌದು.
ಕಾಲೋಟ ಅಂದರೆ ಆಗ ಓಡ್ತಿದ್ದಿದ್ದು ರನ್ನರು ಅಂತ, ಅದು ಅವನ ಊಟದ ದಾರಿ.
ಹೌದು.
ಅವನಿಗೆ ಅದರ ಬಗ್ಗೆ ಚಿಂತೆ ಇರೋದಿಲ್ಲ. ಈ ಥರದ್ದೆಲ್ಲ ಮಂಕುತಿಮ್ಮನ ಕಗ್ಗಗಳು ಮನುಷ್ಯನ ಬದುಕನ್ನು ಒಂದು ಗಟ್ಟಿ ಮಾಡಲಿಕ್ಕೆ ತುಂಬ ಸಹಾಯ ಆಗ್ತದೆ. ಮನುಷ್ಯನಲ್ಲಿ ಒಂದು ಗಟ್ಟಿತನ ಬರ್ತದೆ, ನಾನು ಬದುಕಬೇಕು ಅಂತ ಛಲ ಬರ್ತದೆ.
ಈಗ ಬಾಲ್ಯದಿಂದ ಇಲ್ಲಿಯವರೆಗಿನ ಬದುಕನ್ನ ಹಿಂತಿರುಗಿ ನೋಡಿದಾಗ ಏನನ್ನಿಸ್ತಾ ಇದೆ ನಿಮಗೆ?
ನಮ್ಮ ಕಾಲ ಗೋಲ್ಡನ್ ಲೈಫು. ಬಡತನ ಇತ್ತು, ಊಟ ಇರಲಿಲ್ಲ, ಇದ್ದಿದ್ರಲ್ಲಿ ತೃಪ್ತಿ, ಕಾಲಿಗೆ ಚಪ್ಪಲಿ ಇರಲಿಲ್ಲ. ನಾನು PUCವರೆಗೆ ಬರಿಗಾಲಲ್ಲೇ ನಡೆದ ಮಗಳು.
ಹ್ಮ್
ಯಾರಿಗೂ ಇರಲಿಲ್ಲ, ನಮಗೆ ಅಂತಲ್ಲ, ಹಳ್ಳಿ ಮಂದಿ ಯಾರೂ ಆಗ್ತಿರ್ಲಿಲ್ಲ. 10 ಮೈಲಿ ದೂರ ಜೂನಿಯರ್ ಕಾಲೇಜಿಗೆ ನಡ್ಕೊಂಡು ಹೋಗ್ತಿದ್ದೆವು ನಾವು ಆನೆ ಕಾಟದಲ್ಲಿ. ನಮ್ಮ ಕಾಲ ಹಾಗೆ ಇತ್ತು.
ಹ್ಮ್
ಆದರೆ ನಮಗೆ ಕಷ್ಟ ಅಂತ ಕಾಣಲಿಲ್ಲ. ಒಂದು ಚಾಪೆ ಮೇಲೆ ಮಲಗ್ತಿದ್ದು, ಸಿಕ್ಕಿದ್ದು ನಮಗೆ ಹುಣಸೆ ಹಣ್ಣು, ಆಮೇಲೆ ಹುಣಸೆ ಬೀಜ, ಹಣ್ಣುಗಳು, ಕಾಡಿನ ಹಣ್ಣುಗಳು, ಇವೇ ನಮಗೆ ತಿಂಡಿ. ಮಿಠಾಯಿ ಅಂತ ನಾವು ಕಂಡವರಲ್ಲ. ಆದರೆ ಇವತ್ತಿಗೂ ನಮಗೆ ಅದು ತೃಪ್ತಿ ಇದೆ. ಆ ಬಾಲ್ಯ ಇನ್ನೊಂದು ಸಲ ಬಂದಿದ್ದರೆ, ಎಷ್ಟೋ ಸಲ ಹೇಳ್ತೀನಿ, ದೇವರೇ ನನಗೊಂದು ದಿನ ಆ ಹಳೆ ಬಾಲ್ಯದ ಒಂದು ಲೈಫನ್ನ ಒಂದು ದಿನದ ಮಟ್ಟಿಗೆ ಕೊಡು ಅಂತ ಹೇಳ್ತೇನೆ ನಾನು.
ಹ್ಮ್ ಹ್ಮ್
ಆ ಲೈಫು ಈಗಿಲ್ಲ, ಆ ಒಂದು ತೃಪ್ತಿ ಈಗಿಲ್ಲ, ಆ ಮಾನಸಿಕ ಸ್ಥಿತಿಯೇ ಈಗಿನ ಮಕ್ಕಳಲ್ಲಿ ಇಲ್ಲ.
ಅದನ್ನು ಮತ್ತೆ ಕಂಡುಕೊಳ್ಳಬಹುದಾ ಹೇಗೆ?
ಕಂಡುಕೊಳ್ಬೋದು ಅಂದರೆ ಮನುಷ್ಯ ಅತಿ ಆಸೆ ಮಾಡಬಾರ್ದು. ಆಸೆಯೇ ದುಃಖಕ್ಕೆ ಮೂಲ ಅಂತ. ನಾನು ಆಸೆ ಮಾಡೋದಿಲ್ಲ, ಇದ್ದದ್ರಲ್ಲಿ ತೃಪ್ತಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ.
ಹ್ಮ್ ಹ್ಮ್
ಈಗ ಇದ್ದರೆ ಈಗಲೂ ನೆಮ್ಮದಿಯಾಗಿರ್ಬೋದು, ಇಲ್ಲದೆ ಏನಿಲ್ಲ.
ಹ್ಮ್
ಅಂದರೆ ನಾವು ಈಗ ಮಕ್ಕಳಿಗೆಲ್ಲ ಹಳೆ ಕಾಲದನ್ನೇ ತಿನ್ಲಿಕ್ಕೆ ಕೊಟ್ಟರೆ ತಿಂತಾರೆ ಈಗಲೂ. ಈಗ ನೆಲ್ಲಿಕಾಯಿ ತಿನ್ನೋ ಮಕ್ಕಳೇ ಗೊತ್ತಿಲ್ಲ ಯಾರಿಗೂ, ಹುಣಸೆಕಾಯಿ ತಿನ್ನೋ ಮಕ್ಕಳೇ ಇಲ್ಲ. ಆಗ ರೋಗ ಇರಲಿಲ್ಲ, ಗ್ಯಾಸ್ಟ್ರಿಕ್ ಅನ್ನೋದು ಗೊತ್ತೇ ಇರಲಿಲ್ಲ ನಮಗೆ. ಈಗ ಚಿಕ್ಕ ಮಕ್ಕಳಿಗೂ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಅದು ತಿನ್ನೋಕ್ಕಾಗೋದಿಲ್ಲ. ನಾವು ಎಲ್ಲ ತಿಂತೀವಿ, ಸಿಹಿಗೆಣಸಿಂದ ಹಿಡ್ದು, ಆಲೂಗೆಡ್ಡೆಯಿಂದ ಹಿಡ್ದು, ಹಲಸಿನಕಾಯಿಂದ ಹಿಡ್ದು, ಹಲಸಿನ ಬೀಜದಿಂದ ಹಿಡಿದು ಸುಟ್ಟು ತಿಂತಿದ್ದೋ, ಏನೂ ಇರಲಿಲ್ಲ ನಮಗೆ. ಈಗ ನಂಗೆ 69 ವರ್ಷ.
ಹ್ಮ್
ನನ್ನ 69 ವರ್ಷದಲ್ಲಿ ಆ ಪ್ರಾಥಮಿಕ ಶಾಲೆಯ ಒಂದು ಲೈಫ್ ಇದೆ ಅಲ್ಲ, ಹೈಸ್ಕೂಲ್ದು ಅಲ್ಲ, ಆ ಪ್ರಾಥಮಿಕ ಶಾಲೆಯ ಈಗ ಕನಸು ಬೀಳೋದು ನನಗೆ ಅದೇನೆ.
ಹ್ಮ್ ಹ್ಮ್
ಆ ಲೈಫಲ್ಲೇ ನಾನು ಎಕ್ಸಾಮ್ ಬರಿತಾ ಇರ್ತೇನೆ. ನನ್ನ ಹಳೆ ಮೇಷ್ಟ್ರುಗಳು ಅವೆಲ್ಲ ಈಗಲೂ ನನಗೆ ಕನಸಲ್ಲಿ ಬರ್ತದೆ. ಅದೊಂದು ತೃಪ್ತಿಕರ ಜೀವನ. ಆಗ ಒಂದು ಸ್ನೇಹಿತರು ಇದ್ರಲ್ಲ, ಆ ಬಾಲ್ಯ ಸ್ನೇಹಿತರು, ಅವೆಲ್ಲ ಇನ್ನೊಂದು ಸಲ ಬಂದು ಒಂದಿನದ ಮಟ್ಟಿಗಾದರೂ ನನ್ನ ಜೀವನದಲ್ಲಿ ಕಾಣಲಿ ಅಂತ ನಾನು ಆಶಿಸ್ತೀನಿ ಆ ಬದುಕನ್ನ. ಆ ಥರ ತೃಪ್ತಿ ಇನ್ನು ಜೀವನದಲ್ಲೇ ಇಲ್ಲ. ಈಗೆಲ್ಲ ಎಲ್ಲ ನಾಟಕೀಯ ಬೆಳವಣಿಗೆ, ಯಂತ್ರಮಾನವರು ಈಗ ಮನುಷ್ಯರೇ ಅಲ್ಲ ಅನಿಸೋ ಮಟ್ಟಿಗಿದ್ದಾರೆ.
ಹೌದು.
ಈಗ ಸಂಬಂಧಗಳಿಗೆ ಬೆಲೆ ಇಲ್ಲ.
ಸಂಭ್ರಮಿಸುವ ಮನಸ್ಸಿಲ್ಲ. ಸಣ್ಣ ಸಣ್ಣ ಖುಷಿಗಳನ್ನು ಸಂಭ್ರಮಿಸ್ತಾ ಇದ್ವಲ್ಲ ಹಿಂದೆ.
ಹೌದು, ಆ ಖುಷಿಗಳನ್ನು ಹಂಚ್ಕೊಳ್ಳೋದಲ್ಲ, ಸಣ್ಣ ಖುಷಿಗಳಲ್ಲಿ ತೃಪ್ತಿ, ಏನು ಬೇಡ ಅನಿಸೋಷ್ಟು ತೃಪ್ತಿ ಇರ್ತಿತ್ತು ನಮಗೆ.
ಹೌದು.
ಈಗ ಇಲ್ಲ ಅದು.
ಒಂದು ನೇರಳೆಕಾಯಿ ಸಿಕ್ಕಿದ್ರೆ ಸಾಕು, ಕುಂಟಳಕಾಯಿ ಸಿಕ್ಕಿದ್ರೆ ಸಾಕು.
ಹಂಚ್ಕೊಂಡು ತಿಂತಿದ್ದು, ಕಾಗೆ ಎಂಜಲು ಮಾಡ್ಕೊಂಡು ತಿನ್ನೋದು.
ಹೌದು.
ಒಂದು ಸೀಬೆಕಾಯಿ ಸಿಕ್ಕಿದರೆ ಫ್ರೆಂಡ್ಸ್ಗಳಿಗೆಲ್ಲ ಒಂದೊಂದು ಚೂರು ಕೊಡಬೇಕು, ಕಾಗೆ ಎಂಜಲು ಮಾಡಿಕೊಡೆ ಅಂತ. ನಮ್ಮ ಕನ್ನಡ ಅಂದರೆ ನಮ್ಮದು ಮೈಸೂರು ಕನ್ನಡ ಜಾಸ್ತಿ ನಮ್ಮೂರಲ್ಲಿ. ಕಾಗೆ ಎಂಜಲು ಮಾಡಿಕೊಡು ಅಂತ ಲಂಗದಲ್ಲಿಗೆ ಕಚ್ಚಿ ಕೊಡ್ತಿದ್ದೆವು. ಅದು ಉದ್ದ ಲಂಗ ನಮಗೆ, ಈಗಿನಾಗೆಲ್ಲ ನಮ್ಮ ಮಿಡಿ ಸ್ಕರ್ಟ್ ಎಲ್ಲ ನಮಗೆ ಗೊತ್ತಿಲ್ಲ. ಅದು 2 ಲಂಗ ಇರ್ತಿತ್ತು, ಎರಡೇ ಜೊತೆ ಬಟ್ಟೆ, ಒಂದನ್ನು ಬಿಚ್ಚಿದರೆ ಒಂದು. ಅಂದರೆ ಅದರಲ್ಲಿ ತೃಪ್ತಿ ನಮಗೆ, ಅದು ಬೇಕು ಅನ್ನಿಸ್ತಿರ್ಲಿಲ್ಲ ನಮಗೆ.
ಈಗಿನಾಗೆ ಆಸೆ ಇರಲಿಲ್ಲ ನಮಗೆ, ನೆಮ್ಮದಿ ಬದುಕಿತ್ತು.
ಹೌದು ಹೌದು. ಈಗ ನಿಮ್ಮ ಈ ಗಾಢ ಆತ್ಮವಿಶ್ವಾಸ ಇರ್ಬೋದು, ಜೀವನಾಸಕ್ತಿ ಇರಬಹುದು, ಅಥವಾ ಬದುಕಿನಲ್ಲಿ ಹೊಸತನ್ನ ಕಂಡುಕೊಳ್ಳುವ ನಿಮ್ಮ ಹುಮ್ಮಸ್ಸು ಇರಬಹುದು, ಇದೆಲ್ಲ ಹೇಗೆ ಬಂದಿರುವಂಥದ್ದು?
ನಮ್ಮ ಅಪ್ಪ ಅಮ್ಮನಿಂದೇ ಬಂದಿದ್ದು ಅಂತ ಹೇಳಬೇಕು. ಯಾಕಂದರೆ ನಮ್ಮಪ್ಪ ಸ್ವಾತಂತ್ರ್ಯ ಹೋರಾಟಗಾರರು.
ಹ್ಮ್
ಅವರು ಆಗಿನ ಕಾಲದಲ್ಲಿ ಜೈಲಿಗೆ ಹೋಗಿ ಬಂದವರು, ಮಂಜುನಾಥಯ್ಯ ಅಂತ. ಅವರು ಸ್ವಾತಂತ್ರ್ಯಕ್ಕಾಗಿ ಗಾಂಧೀಜಿ ಬಂದಾಗೆಲ್ಲ ಗಾಂಧೀಜಿಯವರು ಬಂದು ದೇಶಕ್ಕಾಗಿ ಒಂದು ಬಟ್ಟೆ ಹಾಸ್ತಿದ್ರಂತೆ.
ಹ್ಮ್ ಹ್ಮ್
ನಮ್ಮ ಕೈಲಿದ್ದಷ್ಟು ತಗೊಂಡೋಗಿ ಹಾಕ್ತಾ ಇದ್ರಂತೆ. ಅದಕ್ಕೆ ಚಿನ್ನ ಗಿನ್ನ ಏನು ಕಿವಿಲಿದ್ದ ಓಲೆಯನ್ನು ಸಹ ಹೆಂಗಸರು ಹಾಕ್ತಾ ಇದ್ರಂತೆ. ಆಗ ಅಪ್ಪ ಆ ಥರ ಎಲ್ಲ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ, ರಾಷ್ಟ್ರಪ್ರೇಮದ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ, ಅವರು ಸ್ವಾತಂತ್ರ್ಯ ಪೂರ್ವದ ಜನ ಅಲ್ವಾ, ಸ್ವಾತಂತ್ರ್ಯದ ಬಗ್ಗೆ ಅವ್ರಿಗೆ ಗೊತ್ತಿತ್ತು. ಈಗಿನವರಿಗೆ ಅದು ಗೊತ್ತಿಲ್ಲ, ಸ್ವಾತಂತ್ರ್ಯದ ಬೆಲೆನೇ ಗೊತ್ತಿಲ್ಲ ಈಗ. ಅವರು ಸಾಯೋವರೆಗೂ ನಮಗೆ ಅದೇ ಆದರ್ಶನ ನಮಗೆ ಕೊಟ್ಟರು. ನೀವು ಸುಳ್ಳು ಹೇಳಬೇಡ, ಕದಿಬೇಡ, ಹಾದ್ರತನ ಮಾಡಬೇಡ, ಎಲ್ಲಿ ಬೇಕಾದರೂ ಬದುಕ್ಬೋದು ಅಂತ ಹೇಳ್ತಿದ್ರು ನಮ್ಮಪ್ಪ.
ಹ್ಮ್
ಅಮ್ಮನೂ ಹಾಗೆ ಪರೋಪಕಾರಿ, ಬಂದವರಿಗೆ ಊಟ ಕೊಡಬೇಕು, ಆಮೇಲೆ ಇದ್ದಿದ್ರಲ್ಲಿ ತೃಪ್ತಿಯಾಗಿರು, ಆಸೆ ಮಾಡಬೇಡ, ಈ ಥರದ ನಮಗೆ ಜೀವನದಲ್ಲೇ ಅದು ಕಳಿಸಿದ್ದು ನಮ್ಮ ಅಪ್ಪ ಅಮ್ಮ ಅಂತ ಹೇಳಬೇಕು. ನಮ್ಮ ಅಮ್ಮ ಅಂದರೂ ನನಗೆ ಫುಲ್ಲು ಆದರ್ಶನೇ ನನ್ನಮ್ಮ. 46 ವರ್ಷ ಗಂಟ ನನ್ನ ಅಮ್ಮ ನನ್ನ ಗಾಡ್ ಫಾದರು, ನನ್ನ ಜೊತೆನೇ ನನ್ನ ಫ್ರೆಂಡು, ಹಿತೈಷಿ ಎಲ್ಲ ನನ್ನ ಅಮ್ಮನೇ. ಅಮ್ಮನ ಬಿಟ್ಟು ನನಗೆ ಪ್ರಪಂಚನೇ ಇರಲಿಲ್ಲ. ಅಮ್ಮ ಸತ್ತಾಗ ನಾನು ಎಷ್ಟು ಅದು ಕೊರಗಿದೆ ಅಂದರೆ ಅದರಿಂದ ಹೊರಗಡೆ ಬರಲಿಕ್ಕೆ ನನಗೆ ಒಂದು ವರ್ಷ ಆಯಿತು. ಗಂಡ ಬಿಟ್ಟು ಹೋದಾಗಲೂ ಯಾವಾಗಲೂ ನನ್ನ ಅಮ್ಮ ನನ್ನ ಕೈ ಬಿಟ್ಟಿಲ್ಲ.
ಹ್ಮ್. ಈಗ ಮೇಡಮ್, ನಿಮ್ಮ ಅಮ್ಮ ಕೂಡ ನಾಟಿ ವೈದ್ಯವನ್ನ ಮಾಡ್ತಾ ಇದ್ರು, ಜೊತೆಗೆ ಬಾಣಂತನ ಮಾಡ್ತಾ ಇದ್ರು, ಹೆರಿಗೆ ಮಾಡಿಸ್ತಾ ಇದ್ರು.
ಹೌದು,
ಅದರ ಬಗ್ಗೆ ಹೇಳಿ ಮೇಡಮ್.
ಅಮ್ಮ ಅಂದರೆ ಅವರು ಎಷ್ಟು ನುರಿತ ವೈದ್ಯಗಿಂತ ನನ್ನ ಅಮ್ಮ ಹುಷಾರಿದ್ರು. ಆಗ ಈ ಆಸ್ಪತ್ರೆಗಳು ಇರಲೇ ಇಲ್ಲ ನಮ್ಮ ಕಾಲದಲ್ಲಿ. ಮನೆಯಲ್ಲೇ ಹೆರಿಗೆ, ಹಿರಿಯರು ಮಾಡಿಸ್ತಿದ್ದ ಹೆರಿಗೆ. ಎಲ್ಲಿಂದ ಎಲ್ಲಿಗೆಲ್ಲ ನನ್ನ ಅಮ್ಮನ ಕರೀಲಿಕ್ಕೆ ಬರ್ತಿದ್ರು ಹೆರಿಗೆಗೆ. ನನ್ನಮ್ಮ 5 ಪೈಸದ್ದು ಹಣ ತಗೊಳ್ಳಿಲ್ಲ, ಏನೂ ಅವರಿಂದ ಉಡುಗೊರೆ ತಗೊಳ್ಳಿಲ್ಲ. ಅವರು ಎಷ್ಟೆಷ್ಟು ದೂರಕ್ಕೆ ನಡ್ಕೊಂಡು ಹೋಗೋದಾಗ ಯಾವ ಒಂದು ವಾಹನಗಳ ಸೌಕರ್ಯ ಇರಲಿಲ್ಲ. 2 ದಿನ 3 ದಿನ ಕೂತು ಅವರ ಹೆರಿಗೆ ಮಾಡಿಸಿ ಬಂದದ್ದು ಏನೂ ಉಂಟು. ಮನೆಯಲ್ಲಿ ಹಸುಗಳು, ನಾಟಿ ಹಸುಗಳು ಬೇರೆಯವರಿಗೆ ಹಾಲು ಕೊಡ್ತಿರ್ಲಿಲ್ಲ. ಅಮ್ಮನೇ ಒಂದು ಕರಿಬೇಕು. ನಾವು ಅಮ್ಮನ ಸೀರೆ ಉಟ್ಕೊಂಡೋಗಿ ಹಾಲು ಕರೀಲಿಕ್ಕೆ ಹೋದ್ರು ಆ ನಾಟಿ ಹಸುಗಳು ಒದ್ದು ಬಿಡ್ತಿದ್ವು ನಮಗೆ. ಬೇಗ ಬರೋದು, ಈ ಹಾಲು ಕರಿಯೋದು, ಪುನಃ ಹೋಗಿ ಅಲ್ಲಿ ಕೂತ್ಕೊಳ್ಳೋದು. ನಮ್ಮಮ್ಮ ಹೆರಿಗೆ ಆಗದೆ ಬರಲಿಲ್ಲ. ಅವರು ಮಾಡಿದ ಒಳ್ಳೆತನ ಅವರ ಸಾವಲ್ಲಿ ನಮಗೆ ಕಾಣ್ತು. ಎಷ್ಟು ಜನ ಬಂದರು ಅಂದರೆ ಸಾವಿರಾರು ಜನ, ಮನೆಯಲ್ಲಿ ಜಾಗ ಇಲ್ಲದಷ್ಟು ಜನ ನನ್ನ ಅಮ್ಮನ ನೋಡಲಿಕ್ಕೆ ಬಂದರು. ನಾಟ್ಯ ಔಷಧಿ ವೃತ್ತಿ ಜೊತೆ ಈ ಹೆರಿಗೆ ಸಾಧಾರಣ ಒಂದು 10,000 ಹೆರಿಗೆ ಮಾಡಿಸಿರ್ಬೋದು ನಮ್ಮಮ್ಮ. ನಮ್ಮಮ್ಮನಿಗೆ ಯಾವ ಸನ್ಮಾನನೂ ಇಲ್ಲ ಆಗಿನ ಕಾಲದಲ್ಲಿ. ನಮ್ಮಮ್ಮ ಆಸೆ ಮಾಡಲೂ ಇಲ್ಲ. ಅಂದರೆ ಅವ್ರ ಸಾವಿನಲ್ಲಿ ಅವರ ಸಾರ್ಥಕತೆ ಮೇರಿದ್ರು ಅವರು. ಅಷ್ಟು ಜನ ಕಣ್ಣೀರು ಹಾಕಿದ್ರು.
ಹ್ಮ್ ಹ್ಮ್.
ಅದು ಈಗಲೂ ಇದ್ದಾರೆ ನಮ್ಮ ಊರಲ್ಲಿ ಮುಕ್ಕಾಲು ಜನ ಈಗಲೂ ನನ್ನ ಜನ್ರೇಷನ್ ಅವರು.
ಹೆಚ್ಚಿನ
ಅದ್ರ ಮೇಲೆ ಈ ಆಸ್ಪತ್ರೆ ಬರುವವರಿಗೆ ಇದ್ದ ಜನರೇಷನ್ನು ಫುಲ್ಲು ನನ್ನ ಅಮ್ಮ ಹೆರಿಗೆ ಮಾಡಿಸಿದ ಮಕ್ಕಳೇ ಇರೋದು ಈಗ.
ಈಗಲೂ ಎಲ್ಲ ಮುದುಕರಾಗಿದ್ದಾರೆ ಕೆಲವರು, ಈಗ ಅರೆಪ್ರಾಯ ಅಂಥವ್ರು ಅಮ್ಮಮ್ಮರು ಹೆರಿಗೆ ಮಾಡಿಸಿದವರು.
ಹ್ಮ್.
ನನ್ನ ಅಕ್ಕನ ಮಕ್ಕಳನ್ನ ಸಹ ನಮ್ಮ ಅಮ್ಮನೇ ಹೆರಿಗೆ ಮಾಡಿಸಿದ್ದು.
ಒಂದು ಸಾರ್ಥಕ್ಯ ಭಾವ ಕಾಡ್ತದೆ ಅಲ್ಲ?
ಹೌದು, ನಮ್ಮ ಅಮ್ಮ ಸತ್ತಾಗ ನಮಗೆ ಅದು ಗೊತ್ತಾಗಿದ್ದು. ಅಂದರೆ ನನ್ನ ಅಮ್ಮ ಇಷ್ಟು ಒಂದು ಹೆಸರುವಾಸಿ ಅಂತ ನಮಗೆ ಗೊತ್ತಾಗಿದ್ದು ಆಗ.
ಹ್ಮ್ ಹ್ಮ್
ಅವರು 96 ವರ್ಷ ಬದುಕಿದರು. ಯಾವ ದುರಭ್ಯಾಸಗಳು ಇರಲಿಲ್ಲ ಅವರಿಗೆ, ಯಾವ ರೋಗನೂ ಇರಲಿಲ್ಲ ಅವರಿಗೆ, ಸಹಜ ಮರಣ ಅವ್ರದ್ದು.
ಹ್ಮ್. ಈಗ ಈ ಮಳೆಗಾಲದಲ್ಲಿ ಕಾಡುವಂತಹ ಒಂದಷ್ಟು ಆರೋಗ್ಯ ಸಮಸ್ಯೆಗಳಿಗೆ ನಾಟಿ ವೈದ್ಯದಲ್ಲಿ ಪರಿಹಾರವನ್ನು ಹೇಳಿ.
ಮಳೆಗಾಲದಲ್ಲಿ ಸಾಮಾನ್ಯ ಶೀತ, ಜ್ವರ, ಕೆಮ್ಮು ಇವೇ ಜಾಸ್ತಿ ಬರೋದು.
ಹ್ಮ್
ಈಗ ಮನೆಯಲ್ಲಿ ಎಲ್ಲ ಒಂದೊಂದು ಗಿಡ ಬಳ್ಳಿ ನೆಟ್ಟರೆ ಸಾಕು, ಅಮೃತ ಬಳ್ಳಿ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ. ಆಮೇಲೆ ನಾಗದಾಳಿ ಸೊಪ್ಪು ಅಂತ ಇರ್ತದಲ್ಲ, ಅದು ಅಷ್ಟೇ. ಆಮೇಲೆ ನಮ್ಮ ಶುಂಠಿ, ಬೆಲ್ಲ ಇವೆಲ್ಲ ಹಾಕಿ ಎಲ್ಲನೂ ಸೇರಿಸಿ ಒಂದು ಕಷಾಯ ಮಾಡಿ ಕುಡಿದ್ರೂ ಜ್ವರನೂ ಹೋಗ್ತದೆ, ನೆಗಡಿನೂ ಹೋಗ್ತದೆ. ಪುಟ್ಟ ಮಕ್ಕಳಿಗೆಲ್ಲ ಆದರೆ ಈ ದೊಡ್ಡ ಪತ್ರೆ ಸೊಪ್ಪನ್ನ ಸ್ವಲ್ಪ ಬಾಡಿಸಿ ಅದನ್ನು ರಸ ತೆಗೆದು ಅದಕ್ಕೆ ಜೇನು ಹಾಕಿ ಕುಡಿದ್ರೂ ಕಡಿಮೆ ಆಗ್ತದೆ. ಅಂದರೆ ಈಗಿನ ಜನ ಏನು ಬಂದಾಗ ಓಡೋದು ಆಸ್ಪತ್ರೆಗೆ, ಅಲ್ಲಿ ವಾಸಿ ಆಗಲಿಲ್ಲ ಅಂದರೆ ಬರೋದು ನಮ್ಮ ಹತ್ರ.
ಹ್ಮ್
ಅದು ಯಾವ ರೋಗ ಆದರೂ ಅಷ್ಟೇ, ಪಕ್ಕದ ಮನೆಯವರಾದರೂ ಅಷ್ಟೇ, ಅಲ್ಲಿ ಹೋದ ವಾಸಿ ಆಗಲಿಲ್ಲ ನಿಮ್ಮ ಹತ್ರ. ಅಂದರೆ ಈಗ ನಾಟಿ ಔಷಧಿ ಬಗ್ಗೆ ಗೊತ್ತಿದ್ದವರಿಗೆ ಬರ್ತಾರೆ. ಆ ಥರ ನಾಟಿ ಔಷಧಿಗಳಲ್ಲಿ ಒಳ್ಳೆ ಇದು ಇದ್ದರೂ ಕೊನೆ ಹೋಗೋದು ಫಸ್ಟು ಆಸ್ಪತ್ರೆಗೆ, ಇದರಲ್ಲೆಲ್ಲ ವಾಸಿ ಮಾಡ್ಕೊ. ಮಳೆಗಾಲದಲ್ಲಿ ಜಾಸ್ತಿ ಇದು ಬರೋದು. ಆಮೇಲೆ ಕಾಲಲ್ಲಿ ಕಾಲು ಹುಣ್ಣಾಗೋದು, ಕೆಸರು ಹುಣ್ಣು ಅಂತ ಹೇಳ್ತಾರಲ್ಲ, ಅವೆಲ್ಲ ಆಗ್ತದೆ. ಅದಕ್ಕೆ ಅರಿಶಿಣ ಚೆನ್ನಾಗಿ ಅರಿಶಿಣನ ಚೆಂದ ಕುದಿಸಿ ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಬೆರಳಿನ ಸಂದಿಗೆಲ್ಲ ಹಾಕಿದರೆ ಅದು ಅಲ್ಲಿಗೆ ವಾಸಿ ಆಗ್ತದೆ, ಅದು ಜೋರಾಗೋದಿಲ್ಲ.
ಹ್ಮ್
ಅಲೋಪತಿಗೆ ಏನು ಹಾಕಬೇಕು ಅಂತಿಲ್ಲ, ಸುಲಭದ ಮದ್ದುಗಳು ಎಷ್ಟೋ ಇದ್ದಾವೆ. ಈ ಥರ ಎಲ್ಲ ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ. ಮಳೆಗಾಲದ್ದು ಸಾಧಾರಣ ಇದೇ ಬರೋದು.
ಹ್ಮ್
ಮತ್ತು ನಮ್ಮ ಹಳ್ಳಿಗಳೆಲ್ಲ ಜಾಸ್ತಿ ಅವು ರೋಗಗಳು ಬರೋದಿಲ್ಲ, ಯಾಕಂದರೆ ನಮ್ಮ ಹವಾಗುಣ ಹಾಗೆ ಇದೆ.
ಹ್ಮ್
ಮತ್ತು ನಮ್ಮ ಕೊಡಗು ಈಗಲೂ ಪೊಲ್ಯೂಷನ್ ಇಲ್ಲ, ಏರ್ ಪೊಲ್ಯೂಷನ್ ಈಗಲೂ ಇಲ್ಲ ನಮ್ಮಲ್ಲಿ.
ಹ್ಮ್
ಅಂದರೆ ನಮ್ಮ ಕೊಡಗು ಕರ್ನಾಟಕದಲ್ಲಿ ನಂಬರ್ 1 ಅಂತ ಅದೊಂದು ಹೆಮ್ಮೆ ಇದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ರಾಸಾಯನಿಕಗಳನ್ನು ಇದಕ್ಕೆ ವ್ಯವಸಾಯಕ್ಕೆ ಬಳಸಿದ್ರು ನಮ್ಮ ವಾಯು ಮಾಲಿನ್ಯ ಆಗಲಿಲ್ಲ ನಮ್ಮಲ್ಲಿ. ಈಗ PCOD problem ಇದೆಯಲ್ಲ, PCOD ಪ್ರಾಬ್ಲಮಿಗೆಲ್ಲ ಸುಲಭದ ಮದ್ದಿದೆ ಮಾಡ್ಕೊಳ್ಳೋದಾದರೆ.
ಹ್ಮ್
ಈ ಸಬ್ಬಸಿಗೆ ಸೊಪ್ಪು ಇದೆಯಲ್ಲ, ಅದನ್ನ ದಿವಸ ಒಂದೊಂದು ಕಟ್ಟು ಸೊಪ್ಪು ತಂದು ಅದನ್ನ ಮಿಕ್ಸಿ ಮಾಡಿ ಆ ರಸನ ಒಂದು 2 ತಿಂಗಳೆಲ್ಲ ಕುಡಿತಾ ಬಂದರೆ ಋತುಚಕ್ರ ಸರಿ ಬರ್ತದೆ.
ಹ್ಮ್
ಆಮೇಲೆ ಮುಟ್ಟು ನಿಲ್ಲುವಂಥ ಚಾನ್ಸಸ್ ಇರ್ತದೆ. PCOD ಕಳ್ಕೊಬೋದು, ಅದು ನಿಲ್ಲೋದಿಲ್ಲ, ಅದು ಸರಿ ಆಗ್ತದೆ, ನಾಟಿ ಔಷಧಿಯಲ್ಲೂ ಆಗ್ತದೆ. ಅಂದರೆ ತಾಳ್ಮೆ ಬೇಕು, ಕಾಯಬೇಕು, ಅದು ವಾಸಿ ಮಾಡ್ಬೋದು. ಋತುಚಕ್ರ ಸರಿ ಬಂದಾಗ ತನ್ನಷ್ಟಕ್ಕೆ ಅದು PCOD ಹೋಗಿದೆ ಅಂತ ಗೊತ್ತಾಗ್ತದೆ ನಮಗೆ.
ಹ್ಮ್.
ಅಲ್ಲಿವರೆಗೆ ಟ್ರೈ ಮಾಡಬೇಕಾಗ್ತದೆ ಅವರು.
ಸರಿ,
ತಾಳ್ಮೆ ಬೇಕು, ಆಯುರ್ವೇದದಲ್ಲಿ ತಾಳ್ಮೆ ಬೇಕು.
ಒಳ್ಳೆಯದು ಮೇಡಮ್. ಇಷ್ಟು ಹೊತ್ತು ನಿಮ್ಮ ಜೀವನಾನುಭವ ಜೊತೆಗೆ ಮಾದರಿ ಬದುಕಿನ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ. ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು, ನಮಸ್ಕಾರ.